ಹಲೋ ಹಾಯ್ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಭಾರತೀಯ ರೈಲ್ವೆ ಇಲಾಖೆಯಲ್ಲಿ SSLC ಪಾಸಾದವರಿಗೆ 32,438 ರೈಲ್ವೆ ಹುದ್ದೆಗಳನ್ನು ಈಗ ಆಲ್ರೆಡಿ ನೋಟಿಫಿಕೇಶನ್ ಆಗಿದೆ. ಸೊ ನೋಟಿಫಿಕೇಶನ್ ಕೂಡ ಬಂದಿದೆ, ತಾವೆಲ್ಲ ನೋಡಬಹುದು. ಸೊ ಹಾಗಾದರೆ ಇದು 32,438 ಹುದ್ದೆಗಳು ಇಡೀ ದೇಶಾದ್ಯಂತ ಇದ್ದಾವೆ. ಆಯಾ ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ಹುದ್ದೆಗಳನ್ನು ವರ್ಗೀಕರಿಸಿದ್ದಾರೆ. ಹಾಗಾದರೆ ನಮ್ಮ ನೈಋತ್ಯ ರೈಲ್ವೆಗೆ ಅಥವಾ ಬೆಂಗಳೂರಲ್ಲಿ ಕೆಲಸ ಮಾಡಲಿಕ್ಕೆ ಅಥವಾ ಕರ್ನಾಟಕದಲ್ಲಿ ಕೆಲಸ ಮಾಡ್ತಕ್ಕಂತಹ ಯಾರು ಕೆಲಸ ಮಾಡಲಿಕ್ಕೆ ಇಚ್ಛೆ ಪಟ್ಟಿರೋ ಅಂತ ಒಂದು ಅಭ್ಯರ್ಥಿಗಳಿಗೆ ಎಷ್ಟು ಸೀಟುಗಳು ಮೀಸಲಾಗಿದ್ದಾವೆ, ಹಾಗಾದರೆ ಇದಕ್ಕೆ ವಯೋಮಿತಿ ಎಷ್ಟು, ಸೊ ಯಾರ್ಯಾರಿಗೆಲ್ಲ ಒಂದು ಅರ್ಜಿ ಸಲ್ಲಿಸ್ತಕ್ಕಂಥ ಅವಕಾಶಗಳಿದ್ದಾವೆ ಅಂತಕ್ಕಂಥ ಮುಂತಾದ ವಿಚಾರಗಳ ಬಗ್ಗೆ ಈಗ ಸದ್ಯಕ್ಕೆ ನಾವು ತಿಳಿದುಕೊಳ್ಳೋಣ. ಸೊ ನೋಡ್ರಿ, ಇದಕ್ಕೆ 18ರಿಂದ 36 ವರ್ಷಗಳ ಒಂದು ವಯೋಮಿತಿ ಇದೆ. ಹಾಗೆ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಕೂಡ ಸಲ್ಲಿಸಬಹುದು. ಸೊ ಅದೇ ರೀತಿ ನೋಡ್ಬೇಕಂತಂದ್ರೆ ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಇರ್ತಕ್ಕಂತಹ ಬೆಂಗಳೂರು ಅಥವಾ ಕರ್ನಾಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಹುದ್ದೆಗಳ ಸಂಖ್ಯೆ ಎಷ್ಟು ಅಂತ ಅಂದರೆ ಎಸ್ಪೆಷಲಿ ಬೆಂಗಳೂರಲ್ಲಿ 503 ಹುದ್ದೆಗಳು ನಮ್ಮ ಕರ್ನಾಟಕ ಅಥವಾ ನೈಋತ್ಯ ವಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹುದ್ದೆಗಳಾಗಿರ್ತವೆ. ಹಾಗಾದರೆ ಈ 503 ಹುದ್ದೆಗಳಿಗೆ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗ್ತಕ್ಕಂಥ ದಿನಾಂಕ ಯಾವುದು ಅಂತಂದ್ರೆ 23/1/2025. ನಿನ್ನೆ ತಾನೇ ಏನಾಗಿದೆ ಅಂತಂದ್ರೆ ಒಂದು ನೋಟಿಫಿಕೇಶನ್ ಹೊರ ಬಂದಿದೆ. ಸೊ 23/1/2025ಕ್ಕೆ ಏನಾಗುತ್ತೆ ಅಂತಂದ್ರೆ ಮೇ ಬಿ ನಾಳೆ ಇರಬಹುದು, ನಿಮ್ಮ ಒಂದು ಅರ್ಜಿ ಸಲ್ಲಿಕೆ ಅವಧಿ ಪ್ರಾರಂಭ ಆಗ್ತದೆ. ಅದಾದ ನಂತರ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಯಾವ್ದಂತ ಅಂದ್ರೆ 22/2/2025, ಅಂದ್ರೆ ಒಂದು ತಿಂಗಳವರೆಗೆ ನಮ್ಗೆ ಅವಕಾಶವನ್ನು ಕೊಟ್ಟಾರೆ. ಸೊ ಇಲ್ಲಿ ನಾನು ಮೆನ್ಷನ್ ಮಾಡಿಲ್ಲ. ಸೊ ಇಲ್ಲಿ 500 ರೂಗಳ ಏನಿದೆ ಅಂತ ಅಂದ್ರೆ ನಿಮ್ಗೆ ಅರ್ಜಿ ಶುಲ್ಕ ಇದೆ. ಸೊ ಹಾಗೆ 250 ಏನಪ್ಪಾ ಅಂದ್ರೆ ಉಳಿದ ಮಹಿಳೆಯರಿಗೂ ಮತ್ತು ಏನಪ್ಪಾ ಅಂತಂದ್ರೆ SC ST ಅವರಿಗೆ ಒಂದು 250ರಷ್ಟು ಒಂದು ಅರ್ಜಿ ಶುಲ್ಕ ಇದೆ. ಹಾಗಾದ್ರೆ ವೇತನ ಶ್ರೇಣಿ ಅಂತಂದ್ರೆ ಬೇಸಿಕ್ ಅವರಿಗೆ 18,000 ರೂಗಳ ಒಂದು ವೇತನ ಇದೆ. ಇದು 7ನೇ ವೇತನ ಒಂದು ಪ್ರಕಾರ ನಿಮಗೆ ಎಷ್ಟು ಅಂತಂದ್ರೆ 18,000 ಒಳಗೂ ನಿಮಗೆ ಬೇಸಿಕ್ ಸಿಗ್ತದೆ. ಹಾಗಾದ್ರೆ ಈ ಎಲ್ಲ ರೈಲ್ವೆ ಎಕ್ಸಾಮ್ಗಳನ್ನ ಕನ್ನಡದಲ್ಲಿಯೂ ಕೂಡ ನೀವು ಬರೀತಕ್ಕಂಥ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಕನ್ನಡದಲ್ಲಿ ನೀವು ಎಕ್ಸಾಮ್ ಬರೀತೀರಾ, ಎಷ್ಟು ಅಂಕಗಳಿಗೆ ಅಂತಂದ್ರೆ ಒಂದು 100 ಅಂಕಗಳಿಗೆ ನೀವು ಪರೀಕ್ಷೆಯನ್ನ ಬರೀತೀರಾ. ಈ ಪರೀಕ್ಷೆಗೆ ನಾವು ಏನಂತ ಕರಿತೀವಿ ಅಂದ್ರೆ CBT ಅಂತ ಕರಿತೀವಿ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ ಕರಿತೀವಿ. ಸೊ ಹಾಗಾದ್ರೆ ಏನೆಲ್ಲ ಇದೆ ಅಂತಕ್ಕಂಥದ್ರ ಬಗ್ಗೆ, ಯಾವ್ದು ಫಿಸಿಕಲ್ ಟೆಸ್ಟ್ ಆಗುತ್ತೆ, ಸೊ ಅದಾದ ನಂತರ ಮೆಡಿಕಲ್ ಇರುತ್ತೇನೋ, ಸೊ ಹಾಗೆ ಈ ಪರೀಕ್ಷೆಗೆ ಯಾವ್ಯಾವ್ದು ರೀತಿ ಸಿಲೆಬಸ್ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ನೋಡೋಣ ಈಗ.
ನೋಡ್ರಿ, ಇಲ್ಲಿ ಎಕ್ಸಾಮ್ ಡ್ಯೂರೇಷನ್ ಎಷ್ಟು ಇರ್ತಂದ್ರೆ ಕೇವಲ 90 ನಿಮಿಷಗಳು ಮಾತ್ರ ಇರ್ತೈತಿ. ಹೌದಾ? 90 ನಿಮಿಷಗಳವರೆಗೆ ನಿಮಗೆ ಅವಕಾಶವನ್ನು ಕೊಟ್ಟಿರ್ತಾರೆ. ಸೊ ಜನರಲ್ ಸೈನ್ಸ್ ಇಂದ 25 ಅಂಕಗಳನ್ನ ನಿಮ್ಗೆ ತೆಗೆದುಕೊಂಡಿರ್ತಾರೆ. 25 ಮಾರ್ಕ್ಸ್ ಜನರಲ್ ಸೈನ್ಸ್ ಇಂದ ಅವ್ರ ಕ್ವಶನ್ ರೈಸ್ ಆಗಿರ್ತಾವ. ಅದಾದ ನಂತರ ಮ್ಯಾಥಮೆಟಿಕ್ಸ್ ಇಂದ 25, ಜನರಲ್ ಸೈನ್ಸು ಮತ್ತು ಮ್ಯಾಥ್ಸ್ ಕೂಡ ಏನಪ್ಪ ಅಂದ್ರೆ 50 ಮಾರ್ಕ್ಸ್ ಇರ್ತದೆ. ಆಮೇಲೆ ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗ್ ಅಂತೇಳಿ 30 ಅಂಕಗಳಿಗೆ ಈ ಪ್ರಶ್ನೆಗಳು ರೈಸ್ ಆಗಿರ್ತವೆ. ಸೊ ಅದೇ ರೀತಿ ಜನರಲ್ ಅವೇರ್ನೆಸ್ ಮತ್ತು ಕರೆಂಟ್ ಅಫೇರ್ಸ್, ಹೌದಾ? ಜನರಲ್ ಅವೇರ್ನೆಸ್ ಮತ್ತು ಕರೆಂಟ್ ಅವೇರ್ನೆಸ್ ಅಂತ ಅಫೇರ್ಸ್ ಅಂತಂದ್ರೆ ಇಲ್ಲಿ GK ಮತ್ತು ಪ್ರಸ್ತುತ ವಿದ್ಯಮಾನಗಳನ್ನ ಸೇರಿಸಿ 20 ಅಂಕಗಳನ್ನ ನಿಗದಿ ಮಾಡಿರ್ತಾರೆ. ಒಟ್ಟಲ್ಲಿ ಎಷ್ಟು ಅಂಕಗಳು ಇರ್ತಾವ ಅಂತಂದ್ರೆ 100 ಕ್ವಶನ್ಗಳು ಮತ್ತು 100 ಅಂಕಗಳು ಇರ್ತಾವ. ಸೊ ಹಾಗಾದ್ರೆ 100 ಅಂಕಗಳಿಗೆ ಯಾರೆಲ್ಲ ಎಲಿಜಿಬಿಲಿಟಿ, ಇದಕ್ಕೂ ಕೂಡ ಎಲಿಜಿಬಿಲಿಟಿ ಇದೆ. ಹೇಗೆ ಅಂತಂದ್ರೆ ಅರ್ಬನ್ ಕ್ಯಾಂಡಿಡೇಟ್ಗೆ ಎಷ್ಟಿದೆ ಅಂತಂದ್ರೆ ಇಲ್ಲಿ 40% ಅಂತಂದ್ರೆ 100ಕ್ಕೆ 40 ಮಾರ್ಕ್ಸ್ ತಗೊಳ್ಳೇಬೇಕು. ಸೊ ಅದಾದ ನಂತರ ಇದು EWS economically weaker section ಅಂತ ತಿಳ್ಕೊಂಡು ಇದು 40 ಅಂಕಗಳನ್ನು ತೆಗೆದುಕೊಳ್ಬೇಕು. ಯಾರೆಲ್ಲ OBC SC ST ಇದ್ದೀರಲ್ಲ, ಸೊ ಅವ್ರು ಏನ್ ಮಾಡ್ಬೇಕಂತಂದ್ರೆ 30 ಅಂಕಗಳನ್ನ ತೆಗೆದುಕೊಳ್ಳಲೇಬೇಕು. 40, 40, 30 ಅಂಕಗಳು, ಹೌದಾ? ಸೊ ಇಷ್ಟು ನೀವು ತೆಗೆದುಕೊಂಡಿದ್ದೇ ಆದಲ್ಲಿ ಏನಾಗತ್ತೆ ಅಂತಂದ್ರೆ ನೀವು ಎಲಿಜಿಬಿಲಿಟಿಯನ್ನ ಪಡ್ಕೊಂತೀರ. ಸೊ ಹಾಗಾದ್ರೆ ಇದಕ್ಕೂ ಕೂಡ ಏನಿದೆಯಪ್ಪ ಅಂತಂದ್ರೆ 1/3, ಎಷ್ಟು 1/3 ಏನಿದೆ ಅಂತಂದ್ರೆ ಋಣಾತ್ಮಕ ಮೌಲ್ಯಮಾಪನ ನಡೀತೈತಿ. ಹೌದಾ? 1/3 ಅಷ್ಟು ಏನಪ್ಪಾ ಅಂದ್ರೆ ಋಣಾತ್ಮಕ ಮೌಲ್ಯಮಾಪನ ನಡೀತೈತಿ, ನೆನಪಿಟ್ಕೊಳ್ರಿ. ಹೌದು, ಇದಾದ ನಂತರ ನೀವು ಸೆಲೆಕ್ಷನ್ ಆದ್ರಿ, ಸಾರಿ, ಇಲ್ಲಿ ನೀವು ಎಕ್ಸಾಮ್ ಅಲ್ಲಿ ಎಲಿಜಿಬಿಲಿಟಿ ಪಡ್ಕೊಂಡ್ರಿ ಅಂತಂದ್ರೆ ನೆಕ್ಸ್ಟ್ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ಒಂದು ಕಾಲ್ ಲೆಟರ್ ಅನ್ನು ಕೊಡ್ತಾರೆ ಫಿಸಿಕಲ್ ಟೆಸ್ಟಿಗೆ. ಈ ಫಿಸಿಕಲ್ ಟೆಸ್ಟ್ಗೆ ಫಾರ್ ಮ್ಯಾನ್ ಅಂತ ಮೆನ್ ಅಂತ ಅಂದ್ರೆ ಇಲ್ಲಿ ಪುರುಷ ಅಭ್ಯರ್ಥಿಗಳಿಗೆ 35 kg ಒಂದು ಭಾರವನ್ನ ಹೊತ್ತು ಒಂದು 100 ಮೀಟರ್ ಅನ್ನ 2 ನಿಮಿಷದಲ್ಲಿ ಕಂಪ್ಲೀಟ್ ಮಾಡ್ಬೇಕು. 35 kg ಭಾರವನ್ನು ಹೊತ್ಕೊಂಡು ಒಂದು 100 ಮೀಟರ್ ಓಡಬೇಕು, ಅದು 2 ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕು. ಸೊ ಅದೇ ರೀತಿ ಇದು 1000 ಮೀಟರ್ ರನ್ನಿಂಗ್ ಅನ್ನ, ಅಂದ್ರೆ 1 ಕಿಲೋಮೀಟರ್ ರನ್ನಿಂಗ್ ಅನ್ನ 4 ನಿಮಿಷ 15 ಸೆಕೆಂಡ್ಗಳಲ್ಲಿ ಮುಗಿಸ್ಬೇಕು. 4 ನಿಮಿಷ 15 ಸೆಕೆಂಡ್ಗಳಲ್ಲಿ ಒಂದು 100 ಮೀಟರ್ ಅನ್ನ ಏನಪ್ಪಾ ಅಂದ್ರೆ ಮುಗಿಸ್ಬೇಕು. ಸೊ ಇದು ಒಂದು ಪುರುಷ ಅಭ್ಯರ್ಥಿಗಳಿಗೆ ಇರತಕ್ಕಂತಹ ಒಂದು ದೈಹಿಕ ಪರೀಕ್ಷೆ. ಸೊ ಅದೇ ರೀತಿ ಮಹಿಳೆಯರಿಗೆ ಏನಂತ ಅಂದ್ರೆ ಇಲ್ಲಿ 1000 ಮೀಟರ್ ರನ್ನಿಂಗ್ ಅನ್ನ 5 ನಿಮಿಷ 40 ಸೆಕೆಂಡ್ ನಲ್ಲಿ ಅವರು ಏನ್ ಮಾಡ್ಬೇಕಂತಂದ್ರೆ ಇಲ್ಲಿ ಅವರು ಅದನ್ನ ಓಡಿ ಕಂಪ್ಲೀಟ್ ಮಾಡ್ಬೇಕು. ಹೌದಾ? 5 ನಿಮಿಷ 40 ಸೆಕೆಂಡ್. ಸೊ ಅದೇ ರೀತಿ ಅವ್ರಿಗೆ 20 kg ಭಾರವನ್ನು ಹೊತ್ಕೊಂಡು 100 ಮೀಟರ್ ಅನ್ನ 2 ನಿಮಿಷದಲ್ಲಿ ಕಂಪ್ಲೀಟ್ ಮಾಡ್ಬೇಕು.
ನಮಗೆ 35, ಪುರುಷರಿಗೆ 35 ಕೆಜಿ ಇದ್ರೆ ಇವ್ರಿಗೆ 20 ಕೆಜಿ, ಎರಡು ಸೇಮ್ ಅವಧಿ. ಸೊ ಆದ್ರೆ 1000 ಮೀಟರ್ ರನ್ನಿಂಗ್ ಅನ್ನ 4 ನಿಮಿಷ 15 ಸೆಕೆಂಡ್ಗಳಲ್ಲಿ ಪುರುಷರಿಗೆ ಆದ್ರೆ, ಮಹಿಳೆಯರಿಗೆ ಅದೇ 1000 ಮೀಟರ್ ಅನ್ನ 5 ನಿಮಿಷ 40 ಸೆಕೆಂಡ್ಗಳನ್ನ ಕಾಲಾವಕಾಶವನ್ನು ಕೊಟ್ಟಿರ್ತಾರೆ. ಸೊ ಇದರಲ್ಲಿ ಯಾರು ಏನಪ್ಪಾ ಅಂತಂದ್ರೆ ಅವರು ಕ್ಲಿಯರ್ ಮಾಡ್ಕೋತೀರಿ ಇವನ್ನೆಲ್ಲ. ಸೊ ಅವರಿಗೆ ಮೆಡಿಕಲ್ ಟೆಸ್ಟ್ ಇರ್ತೈತಿ. ಈ ಮೆಡಿಕಲ್ ಟೆಸ್ಟ್ ಅಲ್ಲಿ ನಿಮ್ಮ ಕಣ್ಣುಗಳ ಪರೀಕ್ಷೆಯನ್ನ ಮಾಡ್ತಾರ. ಅದು 6/9 ಇರ್ಬೇಕಂತ ತಿಳ್ಕೊಂಡು ಪರ್ಟಿಕ್ಯುಲರ್ಲಿ ನೋಟಿಫಿಕೇಶನ್ ಅದನ್ನ ಏನ್ ಮಾಡ್ಯಾರ, ಮೆನ್ಷನ್ ಮಾಡಿಬಿಟ್ಟಾರ. ಸೊ ಇದೆಲ್ಲವೂ ಕೂಡ ಭಾರತೀಯ ರೈಲ್ವೆ ಇಲಾಖೆಯಲ್ಲಿರ್ತಕ್ಕಂಥ ಎಸ್ಪೆಷಲಿ ಕನ್ನಡಿಗರಿಗೆ ಬೆಂಗಳೂರಲ್ಲಿ ನೈಋತ್ಯ ರೈಲ್ವೆಯಲ್ಲಿ 503 ಹುದ್ದೆಗಳಿಗೆ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರೋ ಅವರೆಲ್ಲರೂ ಕೂಡ ಏನಪ್ಪಾ ಅಂದ್ರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಪ್ರಾರಂಭವನ್ನ ಮಾಡಿ ಅಂತ ಹೇಳ್ತಾ, ಯಾರಿಗೆಲ್ಲ ನನ್ನ ಒಂದು ಈ ವಿಡಿಯೋ ಅಥವಾ ಒಂದು ಇನ್ಫಾರ್ಮೇಶನ್ ಇಷ್ಟ ಆಗಿದೆಯೋ ಸೊ ಅವರೆಲ್ಲರೂ ಕೂಡ ಒಂದು ಲೈಕ್ ಅನ್ನು ಕೊಡ್ರಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳಿಗಾಗಿ ನಿರೀಕ್ಷಿಸಿ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.